ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಅಯ್ಯೋ ರಾಮ, ಸಾಕು ನಿಲ್ಸಜ್ಜಿ, ತಾತ ನೀನಾದರೂ ಹೇಳು ಸಾಕು ಅಂತ. ಅರ್ಧ ಗಂಟೆಯಿಂದ ನೆತ್ತಿ ತಟ್ಟಿ ತಟ್ಟಿ ನೆತ್ತಿಯೆಲ್ಲ ಉರೀತಿದೆ ಎಂದು ಅಳುಮುಖ ಮಾಡಿಕೊಂಡು ರಕ್ಷಿತಾ ಹೇಳುತ್ತಿದ್ದರೆ ನಗುತ್ತಾ ಕುಳಿತಿದ್ದರು ನರಸಿಂಹಯ್ಯ ಅವರು. ಅಂದು ಜಾನಕಮ್ಮನವರು ಮೊಮ್ಮಕ್ಕಳಿಗೆ ತಲೆಗೆ ಎಣ್ಣೆ ಹಚ್ಚುವ ಕೆಲಸಕ್ಕೆ ನಿಂತಿದ್ದರು. ವಾರದಲ್ಲಿ ಒಂದು ದಿನ ಹೀಗೆ ಮನೆಯ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವುದು ಅವರ ರೂಢಿ. ಆದರೆ ಈ ಒಂದು ದಿನ ಯಾಕಾದರೂ ಬರುತ್ತೋ ಎನ್ನಿಸುತ್ತಿತ್ತು ಎಲ್ಲರಿಗೂ. ಯಾರಿಗೂ ಅವರ ಕೈಯಲ್ಲಿ ಎಣ್ಣೆ ಹಚ್ಚಿಸಿಕೊಳ್ಳಲು ಸುತಾರಾಂ ಇಷ್ಟವಿರಲಿಲ್ಲ. ಆದರೆ ಎಲ್ಲರಿಗೂ ಎಣ್ಣೆ ಹಚ್ಚುವ ತನಕ ಅವರು ಮಾತ್ರ ಯಾರನ್ನೂ ಬಿಡುತ್ತಿರಲಿಲ್ಲ. ಸಾಕು ಸುಮ್ಮನೆ ಕೂತ್ಕೊಳ್ಳೆ, ವಾರದಲ್ಲಿ ಒಂದು ದಿನ ಎಣ್ಣೆ ಹಚ್ಚಿಸಿಕೊಳ್ಳೋಕೂ ಅಳ್ತಾರೆ. ಈಗಷ್ಟೇ ಸಹನಾ ಸುಮ್ಮನೆ ಹಚ್ಚಿಸ್ಕೊಂಡು ಹೋಗಲಿಲ್ವಾ? ನೀವು ಅಕ್ಕ ತಂಗಿಯರು ಮಾತ್ರ ನಮಗೆ ಏನೋ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಆಡ್ತೀರ ಎಂದು ಗದರಿ ಅವರ ಕೆಲಸವನ್ನು ಮುಂದುವರಿಸಿದರು. ಇಷ್ಟರವರೆಗೂ ಅಲ್ಲೇ ಕುಳಿತು ನೋಡುತ್ತಿದ್ದ ನೀತು ಯಾವಾಗ ಮುಂದಿನ ಸರದಿ ತನ್ನದೇ ಎಂದು ಗೊತ್ತಾಯಿತೋ ಆಗ ಕಳ್ಳ ಬೆಕ್ಕಿನ ಹಾಗೆ ಅಲ್ಲಿಂದ ಜಾಗ ಖಾಲಿ ಮಾಡಲು ನೋಡಿದಳು. ಆದರೆ ಅಷ್ಟರಲ್ಲಿ ಅವಳು ನೋಡಿದ ಸಹನಾ, ಅಜ್ಜಿ ಅಲ್ಲಿ ನೋಡು, ಎಣ್ಣೆ ಹಚ್ಚಿಸ್ಕೋಬೇಕು ಅಂತ ನೀತು ಎಸ್ಕೇಪ್ ಆಗ್ತಾ ಇದ್ದಾಳೆ ಎಂದು ಅಜ್ಜಿಗೆ ಕೂಗಿ ಹೇಳಿದಾಗ, ಹಿಡ್ಕೋ ಅವಳನ್ನು ಬಿಡಬೇಡ, ಎಣ್ಣೆ ಹಚ್ಚಿಸಿಕೊಳ್ಳಬೇಕಾದರೆ ಅವಳದ್ದು ಇದೇ ಕತೆ ಆಯಿತು, ಕೈಗೆ ಸಿಗದೆ ಓಡೋದನ್ನು ಚೆನ್ನಾಗಿ ಕಲ್ತಿದ್ದಾಳೆ ಎಂದು ಕುಳಿತಲ್ಲಿಯೇ ನೀತುವನ್ನು ಹಿಡಿಯಲು ಆದೇಶಿಸಿದರು.
ಅಜ್ಜಿಯ ಮಾತು ಕೇಳಿ ಅವಳನ್ನು ಹಿಡಿಯಲು ನೀತುವಿನ ಹಿಂದೆ ಓಡಿದಳು ಸಹನಾ. ಆಗ ರಕ್ಷಿತಾ, ಅಜ್ಜಿ ಸಹನಾ ಒಬ್ಬಳಿಗೆ ಅವಳು ಸಿಗೋದಿಲ್ಲ, ನಾನು ಹೋಗಿ ಹಿಡ್ಕೊಂಡು ಬರ್ತೀನಿ ಇರು ಎಂದು ಉಪಾಯವಾಗಿ ಅಜ್ಜಿ ಕೈಯಿಂದ ತಪ್ಪಿಸಿಕೊಂಡು ಅವಳು ಸಹ ಓಡಿದಳು. ಮಕ್ಕಳ ಈ ಆಟವನ್ನು ನೋಡಿ ಹಿರಿಯರೆಲ್ಲರೂ ತಮ್ಮ ಕೆಲಸ ಮಾಡುತ್ತಲೇ ನೋಡಿ ನಗುತ್ತಿದ್ದರು. ಅಷ್ಟರಲ್ಲಿ ಸಹನಾ ಹಾಗೂ ರಕ್ಷಿತಾ ಇಬ್ಬರೂ ನೀತುವಿನ ಒಂದೊಂದು ತೋಳನ್ನು ಹಿಡಿದು ಅಜ್ಜಿಯ ಎದುರು ಎಳೆದುಕೊಂಡು ಬಂದಿದ್ದರು. ಅವರಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಲೇ ಅಜ್ಜಿಗೆ ಎದುರು ಬಂದು ನಿಂತಳು ನೀತು.
ಅಜ್ಜಿ ಬಿಡೋಕೆ ಹೇಳು ಅಜ್ಜಿ, ಅದು ಅಮ್ಮ ಬೆಳಗ್ಗೆ ಏನೋ ಒಂದು ಕೆಲಸ ಹೇಳಿತ್ತು, ನಾನು ಮರೆತೇ ಬಿಟ್ಟಿದ್ದೆ, ಈಗ ನೆನಪಾಯಿತು, ಅದಕ್ಕೆ ಹೋಗ್ತಾ ಇದ್ದೆ. ಹತ್ತೇ ಹತ್ತು ನಿಮಿಷ ಅಜ್ಜಿ, ಹೀಗೆ ಹೋಗಿ ಹಾಗೆ ಬರ್ತೀನಿ ಆಯಿತಾ ಎಂದು ನೆಪ ಹೇಳುತ್ತಿದ್ದವಳ ಮಾತಿಗೆ ಅಲ್ಲೇ ಹೂವು ಕಟ್ಟುತ್ತಾ ಕುಳಿತಿದ್ದ ಗಾಯತ್ರಿಯವರು, ಇಲ್ವಲ್ಲ, ನಾನು ಯಾವ ಕೆಲಸನೂ ಹೇಳೇ ಇಲ್ಲ ಎಂದು ಒಳಗೊಳಗೆ ನಗುತ್ತಾ ಹೇಳಿದಾಗ ತನ್ನಮ್ಮನನ್ನೇ ಗುರಾಯಿಸಿದಳು ನೀತು. ಅಜ್ಜಿಯ ಮುಂದೆ ಸಿಕ್ಕಿ ಹಾಕಿಸಿದೆಯಲ್ಲ ಎನ್ನುವ ಹಾಗೆ ಇತ್ತು ಅವಳ ಲುಕ್. ಲೇ ಬಜಾರಿ, ನಮ್ಮನೆಯ ಸೋಂಬೇರಿಗಳ ಪಟ್ಟಿಯಲ್ಲಿ ನೀನೇ ಮೊದಲ ಸ್ಥಾನ ಬರೋದು. ಅಂಥದ್ರಲ್ಲಿ ನೀನು ಕೆಲಸ ಮಾಡೋಕೆ ಹೋಗ್ತಾ ಇದ್ದೆ ಅಂದರೆ ನಾನು ನಂಬಬೇಕಾ? ಸುಮ್ಮನೆ ಬಂದು ಕೂರು ಇಲ್ಲಿ, ಎಣ್ಣೆ ಹಚ್ಚಿಸ್ಕೊಳ್ಳೋಕೆ ಎಷ್ಟು ನಾಟಕ ಆಡ್ತೀಯಾ
ಎಂದು ಮೊಮ್ಮಗಳಿಗೆ ಗದರಿ ಅವಳನ್ನು ಎಳೆದುಕೊಂಡು ಕೂರಿಸಿಕೊಂಡರು. ಇತ್ತ ಕಡೆ ರೂಮಿನಲ್ಲಿ ತನ್ನ ಬಾಸ್ ಜೊತೆ ಯಾವುದೋ ಪ್ರಾಜೆಕ್ಟ್ ವಿಷಯವಾಗಿ ಡಿಸ್ಕಸ್ ಮಾಡುತ್ತಿದ್ದ ಸಂಪತ್ ಬಾಗಿಲು ಹಾಕಿದರೂ ಹೊರಗಡೆ ಅಷ್ಟು ಗಲಾಟೆ ಆಗುತ್ತಿರುವುದನ್ನು ಕೇಳಿ ಬೇಗ ತನ್ನ ಮಾತು ಮುಗಿಸಿ ರೂಮಿನ ಹೊರಗೆ ಬಂದು ನೋಡಿದ ಸಂಪತ್ಗೆ ಅಲ್ಲಿ ಅಜ್ಜಿ ಬೈದುಕೊಂಡು ನೀತುವಿಗೆ ಎಣ್ಣೆ ಹಚ್ಚುತ್ತಿರುವುದು ಕಾಣಿಸಿತು. ಕೂದಲು ನೋಡು, ಒಳ್ಳೆ ಹಕ್ಕಿಗೂಡಿನ ಹಾಗೆ ಆಗಿದೆ. ಈಗ ಎಣ್ಣೆ ಹಚ್ಚಿಕೊಳ್ಳೋಕೆ ಹೀಗೆ ಆಡೋದು, ಆಮೇಲೆ ನನಗೆ ಕಣ್ಣು ಉರಿ ತಲೆನೋವು ಅಂತ ಮಲಗೋದು.
ಸರಿಯಾಗಿ ನೆತ್ತಿಗೆ ಎಣ್ಣೆ ಹಚ್ಚಿದ್ರೆ ತಾನೇ ಕಣ್ಣುರಿ ತಲೆನೋವು ಕಮ್ಮಿಯಾಗೋದು ಎಂದು ಬೈದುಕೊಂಡೇ ಹಚ್ಚುತ್ತಿದ್ದರು. ಆಯ್ತಾಯ್ತು, ಹಾಗಂತ ಎಣ್ಣೆಲೇ ಸ್ನಾನ ಮಾಡಿಸಬೇಡ, ಸ್ವಲ್ಪ ಹಚ್ಚು ಸಾಕು ಎಂದಿದ್ದಳು. ಅಂತೂ ಇಂತೂ ಬೈಕೊಂಡು ಕೊಸರಾಡಿಕೊಂಡೇ ಎಣ್ಣೆ ಹಚ್ಚಿಸಿಕೊಂಡಿದ್ದಳು ನೀತು. ಅವಳ ನಂತರ ಅಲ್ಲೇ ನಿಂತಿದ್ದ ಸಂಪತ್ನನ್ನು ನೋಡಿ ಅವನನ್ನೂ ಸಹ ಎಣ್ಣೆ ಹಚ್ಚಿಸಿಕೊಳ್ಳಲು ಕರೆದರು ಅಜ್ಜಿ. ಅವರು ಕರೆದರೂ ಹೋಗದೆ ತನ್ನ ಹೇರ್ ಸ್ಟೈಲ್ ಹಾಳಾಗುತ್ತಲ್ಲ ಎಂದು ಯೋಚಿಸುತ್ತಾ ನಿಂತಿದ್ದನು ಸಂಪತ್. ಅವನು ಇದಕ್ಕೂ ಮೊದಲು ಎಂದೂ ಈ ರೀತಿ ಎಣ್ಣೆ ಹಚ್ಚಿಸಿಕೊಂಡ ಉದಾಹರಣೆಯೇ ಇರಲಿಲ್ಲ. ಅವನು ಸುಮ್ಮನೆ ನಿಂತಿದ್ದನ್ನು ನೋಡಿದ ಜಾನಕಮ್ಮನವರು, ಯಾಕೆ ಮಗ ಏನಾಯ್ತು? ಮೊದಲೆಲ್ಲ ನಾನು ಎಣ್ಣೆ ಹಚ್ಚೋಕೆ ಕುಳಿತರೆ ಸಾಕು, ಮೊದಲು ನನಗೆ ಹಚ್ಚು ಅಜ್ಜಿ ಅಂತ ಓಡಿ ಬಂದು ಕೂರುತ್ತಿದ್ದೆ. ಆದರೆ ಈಗ ಯಾಕೆ ಸುಮ್ಮನೆ ನಿಂತಿದ್ದೀಯಾ, ಬಾ ಕೂತ್ಕೋ ಎಂದು ಕರೆದರು. ಪ್ರಣಯ್ಗೆ ಇದು ನೆಚ್ಚಿನ ಕೆಲಸ ಎಂದು ಹೇಳಿದ ಅಜ್ಜಿ ಮಾತು ಕೇಳಿ ಈಗ ತಾನು ಎಣ್ಣೆ ಹಚ್ಚಿಸಿಕೊಳ್ಳದೆ ವಿಧಿಯಿಲ್ಲ ಎಂದುಕೊಂಡು ಸರಿ ಬರ್ತೀನಿ ಎನ್ನುವ ಹಾಗೆ ತಲೆಯಾಡಿಸಿ ಬಂದು ಕುಳಿತುಕೊಂಡನು. ಆಗ ಗಾಯತ್ರಿಯವರು, ಅಮ್ಮ ಅವನಿಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡು, ಯಾವಾಗಲೂ ಕೆಲಸ ಕೆಲಸ ಅಂತ ಒತ್ತಡದಲ್ಲೇ ಇರ್ತಾನೆ ಎಂದಿದ್ದರು. ಅವನು ಯಾವಾಗಲೂ ಲ್ಯಾಪ್ಟಾಪ್ ಮುಂದೆ ಕೂತು ಕೆಲಸ ಮಾಡುತ್ತಿದ್ದದ್ದನ್ನು ನೋಡಿ ಹಾಗೆ ಹೇಳಿದರು. ಆಗ ಮಗಳ ಮಾತಿಗೆ ಆಯಿತು ಎನ್ನುವ ಹಾಗೆ ತಲೆ ಆಡಿಸಿದರು ಜಾನಕಮ್ಮನವರು. ಸಂಪತ್ಗೆ ನೆತ್ತಿ ಕುಡಿಯುವ ಹಾಗೆ ಎಣ್ಣೆ ಹಾಕಿ ನಿಧಾನವಾಗಿ ಮಸಾಜ್ ಮಾಡಲು ಶುರು ಮಾಡಿದಾಗ ಅವನ ಅರಿವಿಗೂ ಬಾರದ ಹಾಗೆ ಕಣ್ಣು ಮುಚ್ಚಿದವನಿಗೆ ಯಾವಾಗ ನಿದ್ದೆ ಆವರಿಸಿತು ಎನ್ನುವುದೇ ಗೊತ್ತಾಗಲಿಲ್ಲ. ಅರ್ಧ ಗಂಟೆಯ ನಂತರ ಸ್ವತಃ ಜಾನಕಮ್ಮನವರೇ ಅವನನ್ನು ಏಳಿಸಿದರು. ಕಣ್ಣು ಬಿಟ್ಟ ಸಂಪತ್ಗೆ ನಿಜವಾಗಲೂ ಅವನ ಟೆನ್ಷನ್ಸ್ ಎಲ್ಲ ಕ್ಲಿಯರ್ ಆಗಿ ಫ್ರೆಶ್ ಫೀಲ್ ಆಗುತ್ತಿತ್ತು. ಅಜ್ಜಿ, ನಿನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ, ಒಂದು ರೀತಿ ರಿಲೀಫ್ ಅನ್ನಿಸುತ್ತಿದೆ ಈಗ. ನನಗೆ ತಲೆ ಬಿಸಿಯಾದಾಗಲೆಲ್ಲ ನಿನ್ನ ಹತ್ತಿರಾನೇ ಬರ್ತೀನಿ, ಆಗ ಹೀಗೆ ಮಾಡಿಕೊಡು ಎಂದು ಅವರನ್ನು ಮನಸ್ಸಾರೆ ಹೊಗಳಿದ್ದ. ಅವರ ಮಾತಿಗೆ ಮುಗುಳು ನಕ್ಕಿದ್ದರು ಅಜ್ಜಿ. ಸಂಪತ್ ಹಳ್ಳಿಗೆ ಬಂದು ಇನ್ನೂ ಸರಿಯಾಗಿ ಒಂದು ವಾರ ಸಹ ಆಗಿರಲಿಲ್ಲ. ಆದರೆ ಅದಾಗಲೇ ಅವನಿಗೆ ಆ ಮನೆಯ ಜೊತೆಗೆ ಸ್ವಲ್ಪ ಸ್ವಲ್ಪವೇ ಹಳ್ಳಿಯ ಜೀವನಕ್ಕೆ ಹೊಂದಿಕೊಳ್ಳುತ್ತಿದ್ದ. ನಂತರ ಬಿಸಿ ಬಿಸಿ ನೀರು ಉಯ್ದು ಎಲ್ಲರಿಗೂ ಸ್ನಾನವನ್ನು ಸ್ವತಃ ಅವರೇ ಮಾಡಿಸಿದ್ದರು.
ಮಧ್ಯಾಹ್ನದ ಊಟವಾದ ಬಳಿಕ ರೂಪಾಳನ್ನು ಹುಡುಕಿಕೊಂಡು ಅವರ ಮನೆಗೆ ಬಂದಿದ್ದಳು ನೀತು. ಅವಳ ಮನಸ್ಸಿನಲ್ಲಿರುವ ಗೊಂದಲಗಳನ್ನು ತನ್ನ ಗೆಳತಿಯ ಎದುರು ಹೇಳಿಕೊಂಡರೇನೆ ಅವಳ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುವುದು. ಅವರ ಮನೆಯ ಒಳಗೆ ಹೋದವಳು ಗೆಳತಿಗಾಗಿ ಕೂಗು ಹಾಕಿದಳು. ಆಗ ಅವಳ ಬದಲು ರೂಪಾಳ ಅಮ್ಮ ಹೊರಗೆ ಬಂದು, ಏನೇ ನೀತು, ಮನೆ ಕಡೆ ಬರೋದು ಅಪರೂಪ ಆಗೋಯ್ತು ಎಂದು ಕೇಳುತ್ತಲೇ ಅಡುಗೆ ಮನೆಯಿಂದ ಹೊರಗೆ ಬಂದಿದ್ದರು. ಅಪರೂಪಕ್ಕೆ ಬಂದ್ರೇನೆ ಚಂದ, ದಿನ ಬಂದರೆ ಏನು ಚೆನ್ನಾಗಿರುತ್ತೆ, ಅದು ಬಿಡು, ರೂಪಾ ಎಲ್ಲಿ ಎಂದು ಕೇಳಿದಳು. ನನಗೆ ಇವತ್ತು ಯಾಕೋ ಮೈ ಹುಷಾರಿರಲಿಲ್ಲ, ಅದಕ್ಕೆ ದನ ಮೇಯಿಸೋಕೆ ಅವಳನ್ನೇ ಕಳಿಸಿದ್ದೇನೆ ಎಂದರು. ಹೌದಾ, ಯಾವ ಕಡೆ ಹೋಗಿದ್ದಾಳೆ? ಇಲ್ಲೇ ಆಳೂರು ಬಾರೆಗೆ ಹೋಗಿದ್ದಾಳೆ. ಈಗ ಅವಳು ಯಾಕೆ ಬೇಕು ನಿನಗೆ? ಅವಳ ಜೊತೆ ಏನೋ ಸ್ವಲ್ಪ ಮಾತಾಡೋದಿತ್ತು. ಸರಿ ಬಿಡು, ನಾನು ಅಲ್ಲಿಗೆ ಹೋಗ್ತೀನಿ ಎಂದು ಹೋಗಲು ಹೊರಟವಳನ್ನು ತಡೆದಿದ್ದರು ರೂಪಾಳ ಅಮ್ಮ. ಏನು ಎಂದು ಹಿಂದೆ ತಿರುಗಿ ನೋ ಕೇಳಿದವಳಿಗೆ, ಅಪರೂಪಕ್ಕೆ ಮನೆಗೆ ಬಂದಿದ್ದೀಯಾ, ಕಾಫಿ ಮಾಡಿಕೊಡ್ತೀನಿ ಇರೇ, ಕುಡ್ಕೊಂಡು ಹೋಗುವಂತೆ ಎಂದರು. ನೀತು ಮತ್ತು ರೂಪಾ ಇಬ್ಬರೂ ಒಂದೇ ವಯಸ್ಸಿನವರಾಗಿದ್ದರಿಂದ ಮಗಳನ್ನು ಹೇಗೆ ಮಾತನಾಡಿಸುತ್ತಿದ್ದರೋ ಹಾಗೆ ನೀತುವನ್ನು ಸಹ ಮಾತನಾಡಿಸುತ್ತಿದ್ದರು. ಅವಳು ಅಷ್ಟೇ, ತನಗೆ ಪರಿಚಯ ಇರುವವರನ್ನು ಆತ್ಮೀಯತೆಯಿಂದಲೇ ರೇಗಿಸಿ ಅವರ ಕಾಲು ಎಳೆಯುವುದೆಂದರೆ ಅವಳಿಗೆ ತುಂಬ ಇಷ್ಟ. ಒಂದು ಲೋಟ ಹಾಲಿಗೆ ನಾಲ್ಕು ಲೋಟ ನೀರು ಹಾಕಿ ಮಾಡೋ ಆ ಕಾಫಿನ ಯಾರು ಕುಡಿತಾರೆ, ನನಗೆ ಬೇಡ ಹೋಗು ಎಂದು ನಗುತ್ತಾ ಹೇಳಿ ಹೋಗುತ್ತಿದ್ದವಳನ್ನು ನೋಡಿ, ನನ್ನೇ ಆಡ್ಕೋತೀಯಾ, ಮತ್ತೆ ನಮ್ಮ ಮನೆ ಕಡೆ ಬಾ, ನಿನಗೆ ಆಗಿದೆ ಎಂದು ಬೇಕು ಅಂತಲೇ ಜೋರು ಮಾಡುವ ಹಾಗೆ ಹೇಳಿದಾಗ, ನಾನು ಹುಟ್ಟಿದಾಗಿನಿಂದ ಈ ಡೈಲಾಗ್ ಕೇಳಿ ಕೇಳಿ ನನಗೂ ಸಾಕಾಗಿದೆ, ಬೇರೆ ಏನಾದರೂ ಇದ್ದರೆ ಹೇಳು ಎಂದು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಅವಳ ಮಾತಿಗೆ ನಗುತ್ತಾ ಒಳಗೆ ಹೋಗಿದ್ದರು. ರೂಪಾ ಇರುವಲ್ಲಿಗೆ ಹುಡುಕಿ ಬಂದಿದ್ದಳು ನೀತು. ಹಸುವನ್ನು ಅದರ ಪಾಡಿಗೆ ಅದನ್ನು ಮೇಯಲು ಬಿಟ್ಟು ಇವಳು ಒಂದು ಮರದ ಕೆಳಗೆ ಫೋನ್ ನೋಡುತ್ತಾ ಕುಳಿತಿದ್ದಳು ಟೈಮ್ ಪಾಸ್ ಮಾಡುವ ಸಲುವಾಗಿ. ಅವಳಿರುವ ಮರದ ಬಳಿಗೆ ಬಂದ ನೀತು, ಲೇ ರೂಪಾ, ನೀನಿಲ್ಲಿದ್ದೀಯಾ, ನಾನು ಆ ಕಡೆಯೆಲ್ಲ ಹುಡುಕಿ ಬಂದೆ ಎಂದು ಹೇಳುತ್ತಲೇ ಅವಳ ಪಕ್ಕ ಬಂದು ಕುಳಿತುಕೊಂಡಳು. ಅಲ್ಲೆಲ್ಲ ಯಾಕೆ ಹುಡುಕೋಕೆ ಹೋಗಿದ್ದೆ, ಒಂದು ಫೋನ್ ಮಾಡಿದಿದ್ರೆ ಸಾಕಾಗ್ತಿತ್ತು, ನಾನೇ ಯಾವ ಕಡೆ ಇದ್ದೆ ಅನ್ನೋದನ್ನ ಹೇಳ್ತಿದ್ದೆ. ಅಯ್ಯೋ, ನನ್ನ ಫೋನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ, ಅದು ಬಿಡು, ನಾನು ನಿನಗೆ ಏನೋ ಹೇಳಬೇಕು ಅಂತ ಬಂದೆ ಎಂದು ಹೇಳಿದವಳ ಮಾತಿಗೆ, ಏನೇ ಅದು ಅಷ್ಟು ಅರ್ಜೆಂಟಾಗಿ ಹೇಳೋ ಅಂಥದ್ದು? ಆಗ ನೀತು ದೇವಸ್ಥಾನಕ್ಕೆ ಹೋದಾಗ ತನಗಾದ ಅನುಭವಗಳನ್ನೆಲ್ಲ ಹೇಳಿ, ಆ ಕನಸಿನಲ್ಲಿ ಕಾಣುವ ಹೆಂಗಸು ಯಾರು ಅಂತಾನೂ ಗೊತ್ತಾಗ್ತಿಲ್ಲ, ಹಾಗೆ ಆ ಗೋರಿ ಯಾರದ್ದು, ಈ ವನಜಾಕ್ಷಿ ಅಂದರೆ ಯಾರು, ಆ ಗೋರಿ ಹತ್ತಿರ ಹೋದಾಗ ನನಗ್ಯಾಕೆ ಹಾಗೆಲ್ಲ ಆಯಿತು ಅನ್ನೋದಕ್ಕೂ ಉತ್ತರ ಸಿಗ್ತಿಲ್ಲ ಕಣೆ, ಅಪ್ಪ ಅಮ್ಮನನ್ನು ಕೇಳಿದರೂ ಅವರಿಗೂ ಈ ಹೆಸರಿನವರು ಯಾರೂ ಗೊತ್ತಿಲ್ಲ ಅಂದರು ಎಂದು ಬೇಸರದಲ್ಲಿ ಹೇಳಿದಳು.
ಅವಳ ಮಾತು ಕೇಳಿದ ರೂಪಾ ಸ್ವಲ್ಪ ಹೊತ್ತು ಯೋಚಿಸಿ, ಆ ಕನಸಿನ ಬಗ್ಗೆ ನೀನು ಇದಕ್ಕೂ ಮುಂಚೆನೇ ನನಗೆ ಹೇಳಿದ್ದೆ, ಆದರೆ ಈ ಗೋರಿ ಯಾವುದೇ? ಸುಮ್ಮ ಸುಮ್ಮನೆ ಯಾಕೆ ನಿನಗೆ ಹಾಗೆಲ್ಲ ಅನ್ನಿಸೋಕೆ ಸಾಧ್ಯ? ಉತ್ತರ ಹುಡುಕಿಕೊಂಡು ಬಂದವಳಿಗೇನೆ ಅವಳೇ ಪ್ರಶ್ನೆ ಕೇಳಿದ್ದಳು. ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಎಂದು ಸಪ್ಪೆ ಮುಖ ಮಾಡಿ ಹೇಳಿದಳು. ಲೇ ನೀತು, ನನಗೊಂದು ಡೌಟ್ ಬರ್ತಾ ಇದೆ ಕಣೆ. ಡೌಟಾ? ಏನೇ ಅದು? ನನಗ್ಯಾಕೋ ನಿನ್ನ ಕನಸಿನಲ್ಲಿ ಬೀಳ್ತಾ ಇರೋದು ನಿನ್ನ ಹಿಂದಿನ ಜನ್ಮ ಇರಬಹುದಾ ಅಂತ ಡೌಟ್. ಏನು ಹಾಗಂದ್ರೆ ನಾನು ಪುನರ್ಜನ್ಮ ಪಡೆದು ಬಂದಿದ್ದೀನಿ ಅಂತಾನಾ ಎಂದು ಕೋಪದಲ್ಲಿ ಕೇಳಿದಳು. ಹ್ಞೂ ಹೌದು, ಅದೇ ಇರಬೇಕು ಅನ್ನಿಸ್ತಿದೆ ಕಣೆ. ಈಗ ಸಿನಿಮಾಗಳೆಲ್ಲ ತೋರಿಸಲ್ವೇನೆ, ಹಿಂದಿನ ಜನ್ಮದಲ್ಲಿ ರಾಜ ರಾಣಿಯಾಗಿ ಇರುವವರು ಈ ಜನ್ಮದಲ್ಲಿ ಸಾಮಾನ್ಯ ಜನರಾಗಿ ಹುಟ್ಟುತ್ತಾರೆ. ಆಮೇಲೆ ಹೀಗೆ ಅವರ ಕನಸಿನಲ್ಲಿ ಏನೇನೋ ಕಾಣ್ತಾ ಇರುತ್ತೆ. ಆಮೇಲೆ ಅದನ್ನು ಹುಡುಕಿಕೊಂಡು ಹೋದಾಗ ಅಲ್ಲಿ ಚಿನ್ನ, ವಜ್ರ, ವೈಡೂರ್ಯ ಅಂತ ನಿಧಿಗಳು ಸಿಕ್ಕಿ ಅವರು ಒಂದೇ ರಾತ್ರಿಯಲ್ಲಿ ಶ್ರೀಮಂತ ಆಗ್ತಾರೆ. ಹಾಗೆ ನಿನಗೂ ಇದು ಪುನರ್ಜನ್ಮ ಇರಬಹುದು ಅನ್ನಿಸುತ್ತೆ. ನಿನ್ನ ಕನಸಿನ ಮೂಲವನ್ನು ಹುಡುಕಿಕೊಂಡು ಹೋದರೆ ನಿನಗೂ ನಿಧಿ ಸಿಕ್ಕರೂ ಸಿಗಬಹುದು ಎಂದು ಒಂದು ಸಿನಿಮಾದ ಕಥೆಯನ್ನು ಹೇಳೋ ಹಾಗೆ ಹೇಳಿದಳು ರೂಪಾ. ರೂಪಾಳಿಗೆ ಚಿಕ್ಕ ವಯಸ್ಸಿನಿಂದ ಸಿನಿಮಾ ನೋಡೋ ಹುಚ್ಚು ಜಾಸ್ತಿ. ಹಾಗಾಗಿಯೇ ತಾನು ಯಾವುದೋ ಸಿನಿಮಾದಲ್ಲಿ ನೋಡಿರುವುದನ್ನು ಗೆಳತಿಯ ಜೀವನಕ್ಕೆ ಹೋಲಿಕೆ ಮಾಡಿ ಹೇಳುತ್ತಿದ್ದಳು. ಅವಳ ಮಾತು ಕೇಳಿದ ನೀತುಗೆ ಇನ್ನಷ್ಟು ಕೋಪ ಬಂದಿತ್ತು. ಲೇ, ನಿನಗೆ ಸಿನಿಮಾ ನೋಡೋ ಹುಚ್ಚು ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಅಂತ ನನಗೂ ಗೊತ್ತು. ಅದನ್ನು ನನ್ನ ಜೀವನಕ್ಕೆ ಹೋಲಿಸಿ ತಲೆಬುಡ ಇಲ್ಲದ ಹಾಗೆ ಏನೇನೋ ಮಾತಾಡಬೇಡ. ನಾನು ಇಲ್ಲಿ ನನ್ನದೇ ಆದ ಟೆನ್ಷನ್ನಲ್ಲಿ ಸಾಯ್ತಿದ್ರೆ ಇವಳಿಗೊಂಥರ. ನನಗೆ ಬೀಳ್ತಾ ಇರೋ ಕನಸು ಇಪ್ಪತ್ತೈದು ವರ್ಷಗಳ ಹಿಂದಿನದ್ದು. ಬರೀ ಇಪ್ಪತ್ತೈದು ವರ್ಷಕ್ಕೆ ಇವಳಿಗೆ ಪುನರ್ಜನ್ಮ ಬೇರೆ ಬರುತ್ತಂತೆ ಎಂದು ಸಿಡುಕುವ ಹಾಗೆ ಹೇಳಿ ಸುಮ್ಮನೆ ಕೂರುತ್ತಾಳೆ. ಅದಕ್ಕೆ ಯಾಕೆ ಹಾಗೆ ಸಿಡುಕ್ತೀಯಾ? ನನಗನ್ನಿಸಿದ್ದನ್ನು ನಾನು ಹೇಳಿದೆ. ಆ ಗೋರಿ ಯಾರದ್ದು ಅಂತ ಅಷ್ಟೊಂದು ತಲೆ ಕೆಡಿಸಿಕೊಂಡಿದ್ದರೆ ಆ ಊರಿನವರನ್ನ ಯಾರನ್ನಾದರೂ ಕೇಳಿದರೆ ಅವರೇ ಹೇಳುತ್ತಿದ್ದರು ಆ ಗೋರಿ ಯಾರದ್ದು ಅಂತ. ಅದನ್ನು ಬಿಟ್ಟು ಇಷ್ಟು ದೂರ ಇರೋ ನಿಮ್ಮ ಅಪ್ಪ ಅಮ್ಮನನ್ನ ಕೇಳಿದರೆ ಅವರಿಗೇನು ಗೊತ್ತಿರುತ್ತೆ ಎಂದು ಗೆಳತಿಯ ಮೇಲೆ ಮುನಿಸಿಕೊಂಡು ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದಳು ರೂಪಾ, ಹಸುಗಳನ್ನು ಮತ್ತೊಂದು ಕಡೆ ಕಟ್ಟಲು. ರೂಪಾಳ ಮಾತು ಕೇಳಿ ನೀತುವಿನ ಕಣ್ಣುಗಳು ಅರಳಿದವು. ಹೌದಲ್ವಾ, ಆ ಊರಿನಲ್ಲಿ ಇರುವವರನ್ನ ಯಾರನ್ನಾದರೂ ಕೇಳಿದ್ದಿದ್ದರೆ ಆ ಗೋರಿ ಯಾರದ್ದು ಅಂತ ಅವರೇ ಹೇಳುತ್ತಿದ್ದರು ತಾನೇ. ಇಷ್ಟು ಚಿಕ್ಕ ವಿಷಯ ನನ್ನ ತಲೆಗೆ ಹೊಳೆಯಲೇ ಇಲ್ವಲ್ಲ. ಆ ಪ್ರಣಯ್ ಮಾತು ಕೇಳಿಕೊಂಡು ನಾನು ಇಲ್ಲಿಗೆ ಬರೋದರ ಬದಲು ಅಲ್ಲೇ ಯಾರನ್ನಾದರೂ ಕೇಳಿದ್ದಿದ್ದರೆ ಆಗುತ್ತಿತ್ತು ಎಂದು ತನ್ನ ಪೆದ್ದುತನಕ್ಕೆ ತಾನೇ ಬೈದುಕೊಂಡಿದ್ದಳು ನೀತು.